ಪಶ್ಚಿಮ ಘಟ್ಟಗಳಲ್ಲಿ ಮುಂದುವರೆದ ಧಾರಾಕಾರ ಮಳೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹ ಸೃಷ್ಟಿಯಾಗ್ತಾ ಇದೆ. ಘಟಪ್ರಭಾ ನದಿ ಸುಪ್ರಸಿದ್ಧ ಉದ್ದಗಟ್ಟಿ ಉದ್ದಮ್ಮ ದೇವಸ್ಥಾನಕ್ಕೆ ಇದೀಗ ಜಲ ದಿಗ್ಬಂಧನ ಆಗ್ತಾ ಇರೋದು. ವಿಪರೀತವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಜನ ಇದೀಗ ಕಂಗಾಲಾಗಿ ಹೋಗಿದ್ದಾರೆ. ಕೆಲವು ಪ್ರಸಿದ್ಧ ದೇವಸ್ಥಾನಗಳು ಜಲ ದಿಗ್ಬಂಧನಕ್ಕೆ ಒಳಗಾಗಿರೋದ್ರಿಂದ ಭಕ್ತಾದಿಗಳಲ್ಲಿ ಆತಂಕ ಅನ್ನೋದು ಮನೆ ಮಾಡ್ತಾ ಇದೆ. ಕೆಲವು ಪ್ರದೇಶಗಳಿಗೆ ಯಾರು ಹೋಗಬಾರ್ದು ಅನ್ನುವಂಥ ಮುನ್ನೆಚ್ಚರಿಕೆಯನ್ನ ನೀಡಲಾಗಿದೆ. ಗೋಕಾಕ್ ತಾಲೂಕಿನ ಉದ್ದಗಟ್ಟಿ ಉದ್ದಮ್ಮ ದೇವಸ್ಥಾನದ ಸ್ಥಿತಿಯನ್ನ ನೀವು ನೋಡ್ತಾ ಇದ್ದೀರಾ. ಇದು ಘಟಪ್ರಭಾ ನದಿಯ ದಡದಲ್ಲಿ ಇರುವಂತ ಉದ್ದಗಟ್ಟಿ ಗ್ರಾಮ. ದೇವಸ್ಥಾನದ ಆವರಣಕ್ಕೆ ಘಟಪ್ರಭಾ ನೀರು ನುಗ್ಗುಬಿಟ್ಟಿದೆ. ಕಳೆದ ವರ್ಷವೂ ಇಡೀ ದೇವಸ್ಥಾನ ನೀರಿನಲ್ಲೇ ಮುಳುಗಡೆ ಆಗ್ಬಿಟ್ಟಿತ್ತು. ಕಳೆದ ವರ್ಷ 10 ದಿನಗಳ ಕಾಲ ದೇವರ ದರ್ಶನವೇ ಬಂದಾಗಿ ಹೋಗಿತ್ತು. ಈ ಬಾರಿ ಘಟಪ್ರಭಾ ನದಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಒಳಹರಿವು ಇರೋದ್ರಿಂದ ದೇವಸ್ಥಾನದಲ್ಲಿ ದರ್ಶನಕ್ಕೆ ಮುಗಿಬಿದ್ದುಬಿಟ್ಟಿದ್ದಾರೆ ಜನರು. ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಿಂದ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಮಳೆ ಹೀಗೆ ಮುಂದುವರೆದ್ರೆ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆ ಆಗಲಿದೆ. ಅರ್ಚಕರಿಂದ ದೇವಸ್ಥಾನದ ಹುಂಡಿಗಳು ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಅನ್ನ ಮಾಡಲಾಗಿದೆ. ಅಲ್ಲಿನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿನ ದೇವಸ್ಥಾನದ ಪರಿಸ್ಥಿತಿ ಸದ್ಯಕ್ಕೆ ಯಾವ ರೀತಿ ಆಗಿದೆ ಅಂತ. ಕಳೆದ ಬಾರಿಯೂ ಕೂಡ ವಿಪರೀತವಾಗಿ ಮಳೆ ಆದಂತ ಸಂದರ್ಭದಲ್ಲಿ ಹೀಗೆ ಮುಳುಗಿ ಹೋಗಿತ್ತಂತೆ, ದೇವರ ದರ್ಶನವೇ ಇರ್ಲಿಲ್ವಂತೆ, ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತಂತೆ. ಈ ಬಾರಿಯೂ ಕೂಡ ಅದೇ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದಾದ ಆತಂಕವನ್ನ ಸದ್ಯಕ್ಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಅದಕ್ಕೇನೆ ಇನ್ನು ಹೆಚ್ಚು ಮಳೆ ಆಯಿತು ಅಂತಂದ್ರೆ ನಮಗೆ ಅವಕಾಶ ಸಿಗಲ್ಲ ಅನ್ನುವಂಥ ಕಾರಣಕ್ಕಾಗಿ ಎಲ್ಲ ಈಗಲೇ ದೇವರ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ ಅಂತ ಮುಗಿಬೀಳ್ತಾ ಇದ್ದಾರೆ. ಮಹಾರಾಷ್ಟ್ರ, ಗೋವಾ ಈ ಭಾಗಗಳಿಂದ ಎಲ್ಲ ಇಲ್ಲಿಗೆ ಆಗಮಿಸ್ತಾ ಇದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ವಿಪರೀತ ಸಂಖ್ಯೆಯಲ್ಲಿ ಇಲ್ಲಿಗೆ ಯಾವಾಗಲೂ ಭಕ್ತರು ಬರ್ತಾರಂತೆ. ಬಟ್ ಕಳೆದ ಬಾರಿಯೂ ಕೂಡ ಮಳೆಯಿಂದ ಸಂಪೂರ್ಣವಾಗಿ ಎಲ್ಲವೂ ಕೂಡ ಹಾಳಾಗಿ ಹೋಗಿತ್ತು. ಜನರಿಗೆ ದರ್ಶನಕ್ಕೂ ಕೂಡ ವ್ಯವಸ್ಥೆ ಅನ್ನೋದು ಸಿಕ್ಕಿರ್ಲಿಲ್ಲ. ದೇವಸ್ಥಾನಕ್ಕೂ ಅಲ್ಪ ಮಟ್ಟಿಗೆ ಹಾನಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಬಾರಿ ಅಲ್ಲಿನ ಭಕ್ತರು ಕಂಗಾಲಾಗಿದ್ದಾರೆ.
ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನಲ್ಲಿ ಈಗ ಘಟಪ್ರಭಾ ನದಿ ಆರ್ಭಟ ಜೋರಾಗಿದೆ. ಈಗ ಏನು ಪ್ರಮುಖವಾಗಿ ಮೂಡಲಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನ ಏನಿದೆ ಈಗ ಸಂಪೂರ್ಣವಾಗಿ ನೀರಿನಿಂದ ಏನು ಜಲದಿಗ್ಬಂಧನಕ್ಕೆ ಒಳಗಾಗ್ತಿರ್ತಕ್ಕಂಥದ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಸುಪ್ರಸಿದ್ಧ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನ. ಈ ಒಂದು ದೇವಸ್ಥಾನ ಪ್ರತಿ ವರ್ಷ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಏನು ಘಟಪ್ರಭಾ ನದಿ ಉಕ್ಕಿ ಹರಿಯುತ್ತೆ. ಘಟಪ್ರಭಾ ನದಿ ಉಕ್ಕಿ ಹರಿದ ಪರಿಣಾಮವಾಗಿ ಉದ್ಗಟ್ಟಿ ಗ್ರಾಮದ ಏನು ಘಟಪ್ರಭಾ ನದಿ ದಡದಲ್ಲಿರ್ತಕ್ಕಂಥ ದೇವಸ್ಥಾನದ ಅಂಗಳ ಸಂಪೂರ್ಣವಾಗಿ ಈಗ ನೀರು ಬಂದಿರತಕ್ಕಂಥದ್ದು. ಕಳೆದ ವರ್ಷ ಕೂಡ ಇದೇ ರೀತಿ ಏನು ಸಂಪೂರ್ಣವಾಗಿ ಒಂದು ದೇವಸ್ಥಾನ ಜಲ ದಿಗ್ಬಂಧನ ಆಗಿತ್ತು. ಆಗ 15 ದಿನಗಳ ಕಾಲ ದೇವಿಯ ಏನು ದೈನಂದಿನ ಪೂಜೆ ಏನಿದೆ ಪೂಜೆ ಸಂಪೂರ್ಣವಾಗಿ ಸ್ಥಗಿತವಾಗಿತ್ತು. ನೀರಿನಲ್ಲೇ ಬಂದು ಪೂಜೆ ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗಿತ್ತು. ನಾನು ತೋರಿಸ್ತಾ ಇದ್ದೀನಿ ಈಗ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಆಗಿರ್ಬೋದು, ಸ್ಥಳೀಯ ಜನರಾಗಿರ್ಬೋದು, ಉದ್ಗಟ್ಟಿ ಉದ್ದಮ್ಮನ ದೇವಸ್ಥಾನಕ್ಕೆ ಬಂದು ಈಗ ದರ್ಶನ ಪಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾವಾಗ ಬಂದಿದೆ ನೀರು ಸರ್?
ಸರ, ಇಂದು ಬೆಳಿಗ್ಗೆ ಮುಂಜಾನೆ 7 ಹುಡ್ಕ ಬಂದಿತ್ರಿ ಸರ. ನಿನ್ನೆ ಅನಕ ರಾತ್ರಿ ಕಂಪ್ಲೀಟ್ ಈ ಕಡೆ ಕಮ್ಮಿ ಇತ್ರಿ ಸರ. ಒಂದು ತಾಸಿನಾಗ ಈ ಪತಿ ಹೆಚ್ಚಾಗೈತ್ರಿ ಸರ. 19ರಾಗ ಹೆಂಗ್ ಬರಾಕ್ತೈತಿರಲ್ಲ ಸರ, ಅದ ತರ ಬರಾಕ್ತೈತ್ರಿ ಸರ್.
19 ಯಾವ ರೀತಿ ಪ್ರಭಾವಿತ ಅಂತ ಪರಿಸ್ಥಿತಿ.
ಅಂತ ಪರಿಸ್ಥಿತಿನ ನಿರ್ಮಾಣ ಆಗೈತ್ರಿ ಸರ.
ಈಗ ಹೋದ ವರ್ಷನೂ ಮಳೆ ಬಂದಿತ್ತು, ಅವಾಗ ಪೂರ್ತಿ ಗುಡಿ ಎಲ್ಲ ಬಂದಾಗಿತ್ತು. ಎಷ್ಟು ದಿನ ಬಂದಾಗಿತ್ತು ಅವಾಗ?
ಅವಾಗ ಒಂದ್ 4-5 ದಿವಸ ಬಂದಾಗಿತ್ರಿ ಸರ. ಒಂದ್ 4-5 ದಿವಸ ಬಂದಾಗಿತ್ರಿ ಸರ. ಮತ್ತ ಈಗ ಅನ್ಕ ನೀರ್ ಅನ್ಕ ಜಾಸ್ತಿ ಆಗೈತ್ರಿ ಸರ.
ಗುಡಿ ಮುಳುಗ್ತಾ ಅಂದ್ರ ಪೂಜೆ ಕಾರ್ಯಗಳು ಹೆಂಗ್ ನಡೀತಾವಿಲ್ಲ?
ಪೂಜೆ ಕಾರ್ಯ ಸಂಗಡಿಯಾಗ ಪೂಜೆ ಮಾಡತ್ತು ನಾವು. ಸಂಗಡಿ ಹಾಕ್ಯಾರ ಪೂಜೆ ಮಾಡತ್ತು, ಪೂಜೆ ತಪ್ಪಂಗಿಲ್ಲ. ದೇವ್ರ ಚಾಕರಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಾ ಸರ ಬಿಡಾಕ್ ಬರ್ತೇನೆ, ಬಿಡಂಗಿಲ್ಲ. ದೇವ್ರ ದೇವ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆರು ಎಷ್ಟು ಹೊಳಿಗಳು ಮಾಡ್ತೀವಿ. ಆರ ಜನರ ಪೂಜೆಗಳು ನಾಶ ಆಕಾರು, ಬೆಳೆ ನಾಶ ಹೋಗೈತಿ. ಆಗ ಪರಿಹಾರ ಕೊಡ್ಬೇಕು ರೈತರಿಗೆ.
ಆಯ್ತು. ಇದು ಏನಂದ್ರೆ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನ ಇದೆ. ದೇವಸ್ಥಾನ ಸಂಪೂರ್ಣವಾಗಿ ಈಗ ನೀರಿನಿಂದ ಜಲಾವೃತ ಆಗ್ತಾ ಇದೆ. ಏನು ಸಮಯ ಕಳೆದಂತೆ ಕಳೆದಂತೆ ಒಂದು ಗುಡಿ ಆವರಣದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತದೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಈ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನದ ತೋರಿಸ್ತಾ ಇದ್ದೀನಿ, ಚಿತ್ರ ತೋರಿಸ್ತಾ ಇದ್ದೀನಿ. ಇಡೀ ಈ ಒಂದು ದೇವಸ್ಥಾನ ಆವರಣ ಸಂಪೂರ್ಣವಾಗಿ ಈಗ 3 ಅಡಿ ಅಷ್ಟು ನೀರು ಬಂದು ನಿಂತಿರ್ತಕ್ಕಂಥದ್ದು. ಈಗ ನೀರಿನಲ್ಲೇ ಒಂದು ಭಕ್ತರು ಒಳಗೆ ಬಂದು ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನು ಇದೇ ರೀತಿ ಏನು ಘಟಪ್ರಭಾ ನದಿ ನೀರು ಹೆಚ್ಚಾದರೆ ಆಗ ಇಡೀ ಸಂಪೂರ್ಣವಾಗಿ ಏನಂದ್ರೆ ಈ ಒಂದು ದೇವಸ್ಥಾನ ಸಂಪೂರ್ಣ ನೀರಿನಿಂದ ಜಲಾವೃತಗೊಳ್ಳುತ್ತೆ. ಜೊತೆಗೆ ಈಗಾಗಲೇ ಏನು ಮಳೆ ನೀರು ನುಗ್ಗಿರ್ತಕ್ಕಂಥ ಕಾರಣಕ್ಕಾಗಿ ದೇಣಿಗೆ ಕಾಣಿಕೆ ಪೆಟ್ಟಿಗೆಗಳಿಂದ ಅವತ್ತನೇ ಅವುಗಳನ್ನು ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಕೂಡ ಈಗ ಏನು ದೇವಸ್ಥಾನದಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಘಟಪ್ರಭಾ ನದಿ ಆರ್ಭಟಕ್ಕೆ ಈಗ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನ ಕೂಡ ಈಗ ಜಲ ದಿಗ್ಬಂಧನ ಆಗಿರ್ತಕ್ಕಂಥದ್ದು. ಇನ್ನು ಇದೇ ರೀತಿ ಮಳೆ ಹೆಚ್ಚಾದ್ರೆ, ಇದೇ ರೀತಿ ಘಟಪ್ರಭಾ ನದಿ ಒಳಹರಿವು ಹೆಚ್ಚಾದ್ರೆ ದೇವಿಯ ದರ್ಶನ ಕೂಡ ಬಂದಾಗುವಂತ ಏನು ಆತಂಕ ಭಕ್ತರಲ್ಲಿ ಮನೆ ಮಾಡಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, TV5 Belagavi.